ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗದೇ ಹೋಗ್ತಾ ಇದೆ, ಶ್ರಾವಣ ಶುರುವಾಗೇ ಹೋಗುತ್ತೆ. ಆಗಸ್ಟ್ 5ನೇ ತಾರೀಕಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ವರಮಹಾಲಕ್ಷ್ಮಿ ವ್ರತ ಆಗಸ್ಟ್ 16ನೇ ತಾರೀಕು ಬರ್ತಾ ಇದೆ. ಇನ್ನು ವರಮಹಾಲಕ್ಷ್ಮಿ ವ್ರತಕ್ಕೆ ನಾವು ಒಂದು ತಿಂಗಳ ಹಿಂದಿನಿಂದನೇ ದೇವಿಗೆ ಕಳಶಕ್ಕೆ ಯಾವ ಸೀರೆ ಉಡ್ಸೋದು, ಹೇಗೆ ಅಲಂಕಾರ ಮಾಡೋದು, ಯಾವ ನೈವೇದ್ಯ ಮಾಡೋದು ಅಂತ ಅದ್ರ ಬಗ್ಗೆನೇ ಒಂದು ಯೋಚನೆಯನ್ನು ಮಾಡ್ತಾ ಇರ್ತೀವಿ. ಮನೆಯಲ್ಲಿ ಮಹಿಳೆಯರಿಗೆ, ಕನ್ಯೆಯರಿಗೆ ಇದೊಂದು ತುಂಬಾ ಮಹತ್ವ ಇರುವಂಥ ಹಬ್ಬ. ತುಂಬ ಭಕ್ತಿ ಶ್ರದ್ಧೆಗಳಿಂದ, ಆಸಕ್ತಿಯಿಂದ ಮಾಡುವಂಥ ಒಂದು ವ್ರತ ಅಂತ ಹೇಳ್ಬೋದು. ಇನ್ನು ಈ ವರಮಹಾಲಕ್ಷ್ಮಿ ವ್ರತವನ್ನು ಸರಳವಾಗಿ ಹೇಗೆ ಆಚರಣೆ ಮಾಡಬೇಕು, ಇನ್ನು ಈ ವ್ರತವನ್ನು ಯಾರು ಆಚರಣೆ ಮಾಡಬೇಕು ಅಂತ ನೋಡೋದಾದರೆ, ಈ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಬೇಕಾದರೂ ಆಚರಣೆ ಮಾಡ್ಬೋದು. ಹೆಂಗಸರು, ಮಹಿಳೆಯರು, ಮದುವೆ ಆಗಿರುವಂಥವ್ರು, ಮದುವೆ ಆಗದೇ ಇರುವಂಥವ್ರು, ಗಂಡಸರು, ವೃದ್ಧರು, ಯಾರು ಬೇಕಾದರೂ ಈ ವ್ರತವನ್ನು ಆಚರಣೆ ಮಾಡ್ಬೋದು. ಈ ವ್ರತ ಆಚರಣೆ ಮಾಡೋದಕ್ಕೆ ಮನೆಯಲ್ಲಿ ಪದ್ಧತಿ ಇರಲೇಬೇಕು ಅಂತ ಇಲ್ಲ. ಪದ್ಧತಿ ಇಲ್ಲದೇ ಇರುವಂಥವ್ರು ಸಹ ಈಗ ಹೊಸದಾಗಿ ಶುರು ಮಾಡ್ಬೋದು, ಯಾವುದೇ ತಪ್ಪಿಲ್ಲ. ಇನ್ನು ಈ ಸರಳವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನೀವು ಕಳಶ ಇಡೋ ಪದ್ಧತಿ ಇರುವಂಥವ್ರು ಮನೆಯ ಹಿರಿಯರನ್ನು ಕೇಳ್ಕೊಳ್ಳಿ, ಮನೆಯಲ್ಲಿ ಕಳಶ ಇಡ್ತೀರಾ ವರಮಹಾಲಕ್ಷ್ಮಿ ವ್ರತಕ್ಕೆ ಅಂತ. ಕಳಶ ಇಡುವ ಪದ್ಧತಿ ಇರುವಂಥವ್ರು ನೀವು ದೇವ್ರ ಮನೆಯಲ್ಲಾದರೂ ಸರಿ ಅಥವಾ ನಿಮ್ಮ ಮನೆಯ ಹಾಲ್ನಲ್ಲಾದರೂ ಸರಿ ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಅದಕ್ಕೆ ಅರ್ಚನೆಗಳು, ಒಂದು ಕುಂಕುಮಾರ್ಚನೆ ಆಗ್ಬೋದು, ಹೂವಿನಿಂದ ಅಥವಾ ಅಕ್ಷತೆಯಿಂದ ಆಗ್ಬೋದು, ಅಥವಾ ಒಂದು ತಾವರೆ ಬೀಜದಿಂದ, ಕಾಯಿನ್ಸಿಂದ ಲಕ್ಷ್ಮೀ ಕಳಶಕ್ಕೆ ಒಂದು ಅಷ್ಟೋತ್ತರವನ್ನು ಹೇಳ್ತಾ ಅರ್ಚನೆಯನ್ನು ಮಾಡಿಕೊಂಡು, ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೊಂಡು, ಲಕ್ಷ್ಮಿಯ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಂಡು ವರಮಹಾಲಕ್ಷ್ಮಿ ವ್ರತವನ್ನು ನೀವು ಆಚರಣೆ ಮಾಡ್ಬೋದು. ಅಥವಾ ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ನಿಮಗೆ ಸಿಗುತ್ತೆ, ಅದನ್ನು ನೋಡಿಕೊಂಡು ಡೀಟೈಲ್ ಆಗಿ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ನೀವು ಆಚರಣೆ ಮಾಡ್ಬೋದು. ಇನ್ನು ತುಂಬ ಸರಳವಾಗಿಯೇ ನೀವು ಆಚರಣೆ ಮಾಡ್ತೀನಿ ಅನ್ನೋದಾದರೆ, ದೇವ್ರ ಮನೆಯಲ್ಲೇ ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಅದಕ್ಕೆ ನೀವು ಪೂಜೆ ಪುನಸ್ಕಾರಗಳನ್ನು ಸರಳವಾಗಿ ಮಾಡ್ಬೋದು. ದೇವ್ರ ಮನೆಯಲ್ಲಿ ನೀವು ಒಂದು ಲಕ್ಷ್ಮೀ ಕಳಶ ಸ್ಥಾಪನೆ ಮಾಡೋ ಪದ್ಧತಿ ಇಲ್ಲದೆ ಇರುವಂಥವ್ರು ದೇವ್ರ ಮನೆಯಲ್ಲಿರುವಂಥ ಲಕ್ಷ್ಮೀ ಫೋಟೋ ಆಗ್ಬೋದು ಅಥವಾ ಲಕ್ಷ್ಮೀ ವಿಗ್ರಹಕ್ಕೆ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಆ ದಿನ ಸಲ್ಲಿಸ್ಬೋದು. ವರಮಹಾಲಕ್ಷ್ಮಿ ವ್ರತವನ್ನು ನೀವು ದೇವ್ರ ಫೋಟೋಗಾದರೂ ಸರಿ, ಲಕ್ಷ್ಮೀ ವಿಗ್ರಹಕ್ಕಾದರೂ ಸರಿ ಇದೇ ರೀತಿ ಸರಳವಾಗಿ ಒಂದು ಕುಂಕುಮಾರ್ಚನೆ ಮಾಡಿ ಲಕ್ಷ್ಮೀ ಅಷ್ಟಕ ಸ್ತೋತ್ರಗಳನ್ನು ಹೇಳಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು, ವ್ರತವನ್ನು ಆಚರಣೆ ಮಾಡ್ಬೋದು. ಈ ರೀತಿ ಸರಳವಾಗಿ ನೀವು ಪದ್ಧತಿ ಇದ್ದರೂ ಸರಿ ಇಲ್ಲದೇ ಇದ್ದರೂ ಸರಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿದ್ದೆ ಆದರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ನೆರವೇರಿಸ್ತಾಳೆ.
ಮನೆಯ ಮಂದಿಯ ಆರೋಗ್ಯ ವೃದ್ಧಿಯಾಗುತ್ತೆ. ಅದರ ಜೊತೆಗೆ ಮನೆಯ ಯಜಮಾನರ ಆಯುಸ್ಸು ಸಹ ವೃದ್ಧಿಯಾಗುತ್ತೆ. ಮನೆಯಲ್ಲಿ ಸುಖ, ಸಂತೋಷ, ಸಂಪತ್ತು ವೃದ್ಧಿಗಾಗಿ ಖಂಡಿತವಾಗ್ಲೂ ಪ್ರತಿಯೊಬ್ಬರು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಲೇಬೇಕು. ಇನ್ನು ಕಲಶ ಸ್ಥಾಪನೆ ಮಾಡುವಂಥವ್ರು ಕಲಶಕ್ಕೆ ಹೇಗೆ ಅಲಂಕಾರ ಮಾಡೋದು ಅಂತ ನೋಡೋದಾದರೆ, ಕಲಶಕ್ಕೆ ನೀವು ಚಿನ್ನದ ಆಭರಣವನ್ನೇ ಹಾಕಬೇಕಾ ಅಥವಾ ನಮ್ಮ ಹತ್ರ ಚಿನ್ನ ಇಲ್ಲ ಬೇರೆ ಇರುವ ಆಭರಣಗಳನ್ನು ಹಾಕ್ಬೋದಾ ಅಂತ ಎಷ್ಟೋ ಜನ ಕೇಳ್ತಾ ಇರ್ತಾರೆ. ಅದರ ಬಗೆಗಿನ ವಿವರವನ್ನು ನೋಡೋಣ. ಇನ್ನು ನೀವು ವರಮಹಾಲಕ್ಷ್ಮಿ ಕಲಶವನ್ನು ಸ್ಥಾಪನೆ ಮಾಡ್ಕೋತೀರಾ. ದೇವ್ರ ಮನೆಯಲ್ಲಾದರೂ ಸರಿ ಅಥವಾ ನೀವು ಹೊರಗಡೆ ಹಾಲ್ನಲ್ಲಿ ಇಡೋದಾದರೂ ಸರಿ, ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಹಚ್ಚಿ ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ತಟ್ಟೆ ಮೇಲೆ 3 ಇಡಿ ಅಥವಾ 5 ಇಡಿ ಅಕ್ಕಿಯನ್ನು ಹಾಕಿ ಆ ಅಕ್ಕಿ ಮೇಲೆ ಕಳಶದ ಚಂಬನ್ನು ನೀವು ಇರಿಸಬೇಕು. ಕಳಶದ ಚಂಬಿಗೆ ನೀರನ್ನು ತುಂಬಿಸಿ ಅಥವಾ ನಿಮ್ಮ ಪದ್ಧತಿ ಪ್ರಕಾರ ಧಾನ್ಯಗಳನ್ನು ತುಂಬಿಸೋದಿದ್ರೆ ಧಾನ್ಯವನ್ನಾದರೂ ತುಂಬಿಸ್ಕೋಬೋದು. ಇನ್ನು ಕಳಶದ ಚಂಬಿನೊಳಗಡೆ ನೀರು ಹಾಕಿದ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕಾಯಿನ್ನು, ಹೂವು ಇಷ್ಟನ್ನು ಹಾಕ್ಬಿಟ್ಟು ಕಳಶದ ಕಂಠಕ್ಕೆ 5 ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಕಳಶದ ಒಂದು ತೆಂಗಿನಕಾಯಿ ಇಟ್ಟು ಇನ್ನು ಕಳಶ ಸ್ಥಾಪನೆಯನ್ನು ಈ ರೀತಿ ನೀವು ಸರಳವಾಗಿ ಮಾಡ್ಕೋಬೋದು. ಕಳಶವನ್ನು ನೀವು ಸ್ಥಾಪನೆ ಮಾಡಿ ಆದಮೇಲೆ ಅದಕ್ಕೆ ಖಂಡಿತವಾಗ್ಲೂ ಅಲಂಕಾರವನ್ನು ಮಾಡಬೇಕು. ಲಕ್ಷ್ಮೀ ಅಲಂಕಾರ ಪ್ರಿಯ. ಲಕ್ಷ್ಮಿಗೆ ನೀವು ಎಷ್ಟು ಅಲಂಕಾರ ಮಾಡ್ತೀರೋ ಅಷ್ಟು ಅವಳಿಗೆ ತುಂಬಾ ಸಂತೃಪ್ತಿ ಆಗುತ್ತೆ ಅಂತ ಹೇಳ್ಬೋದು. ಲಕ್ಷ್ಮಿ ಕಳಶಕ್ಕೆ ಇನ್ನು ಏನೆಲ್ಲ ಹಾಕ್ಬೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ಲಕ್ಷ್ಮಿಗೆ ಒಂದು ತಾಳಿಯನ್ನು ನೀವು ಹಾಕಬೇಕು. ಅಂಗಡಿಯಲ್ಲಿ ಒಂದು ತಾಳಿ ಬಟ್ಟು ಸಿಗುತ್ತೆ ಕರಿಮಣಿದು, ಅದನ್ನು ತೊಗೊಂಬಂದು ನೀವು ಕಳಶಕ್ಕೆ ಕಟ್ಬೋದು. ಅಥವಾ ಮನೆಯಲ್ಲೇ ಒಂದು ಅರಿಶಿಣದ ಕೊಂಬು, 3 ಕವಲು ಹೊಡೆದಿರುವಂಥದ್ದು ಅರಿಶಿಣ ಕೊಂಬು ತಗೊಂಡು ಅರಿಶಿಣದ ದಾರಕ್ಕೆ ಕಟ್ಟಿ ಅದನ್ನು ನೀವು ಕಳಶಕ್ಕೆ ಕಟ್ಬೋದು. ತಪ್ಪದೇ ಇದನ್ನು ನೀವು ಕಳಶಕ್ಕೆ ಹಾಕಲೇಬೇಕು. ಅದರ ಜೊತೆಗೆ ಗೆಜ್ಜೆ ವಸ್ತ್ರ, ಹತ್ತಿ ಹಾರ ಅಂತ ಏನು ಹೇಳ್ತೀವಿ ಅದನ್ನು ಕಳಶಕ್ಕೆ ತಪ್ಪದೇ ಆಗಬೇಕು. ಇದು ತುಂಬಾ ಶ್ರೇಷ್ಠವಾದದ್ದು. ಯಾವುದೇ ಒಡವೆಗಿಂತ ಈ ಒಂದು ಗೆಜ್ಜೆ ವಸ್ತ್ರ ಹಾಕೋದು ತಾಯಿಗೆ ತುಂಬಾ ಶ್ರೇಷ್ಠ. ಇದನ್ನು ನೀವು ಕಳಶಕ್ಕೆ ತಪ್ಪದೇ ಹಾಕಬೇಕು. ಅದ್ರ ಜೊತೆ ನೀವು ಹೂಗಳಿಂದ ಅಲಂಕಾರ ಮಾಡ್ಬೋದು ಅಥವಾ ನಿಮ್ಮ ಒಡವೆಗಳೇನಿದೆ ಅದರಿಂದ ಅಲಂಕಾರ ಮಾಡ್ಬೋದು. ಇನ್ನು ಚಿನ್ನದ ಒಡವೆನೇ ಹಾಕಬೇಕಾ ಅಂತ ಹೇಳಿದ್ರೆ ಹಾಗೇನಿಲ್ಲ, ಚಿನ್ನದ ಒಡವೆ ನಿಮ್ಮ ಹತ್ರ ಇದ್ದರೆ ಅದನ್ನು ಹಾಕಿ. ಇನ್ನೊಂದು ಮುಖ್ಯವಾದ ವಿಚಾರ, ಕಳಶಕ್ಕೆ ನೀವು ಯಾವುದೇ ಒಡವೆಗಳನ್ನು ಹಾಕೋದಕ್ಕಿಂತ ಮುಂಚೆ ಅದನ್ನು ನೀವು ಶುದ್ಧ ಮಾಡ್ಕೋಬೇಕು. ಯಾಕೆಂದರೆ ಆ ಒಡವೆಗಳನ್ನು ನೀವು ಮುಂಚೆ ಧರಿಸಿರ್ತೀರ, ಅದರಿಂದ ಆ ಒಡವೆಗಳನ್ನು ಮೊದಲು ಹಾಲಿನಿಂದ ತೊಳೆದು ನಂತರ ನೀರಿನಿಂದ ತೊಳೆದು ಕಳಶಕ್ಕೆ ಹಾಕಬೇಕು. ಚಿನ್ನದಾದರೂ ಸರಿ ಅಥವಾ ನಿಮ್ಮ ಹತ್ರ ಯಾವ ಒಡವೆ ಇದೆಯೋ ಅದನ್ನಾದರೂ ಸರಿ, ಯಾವುದೇ ಒಡವೆ ಹಾಕೋಕ್ಕಿಂತ ಮುಂಚೆ ಮೊದಲು ಅದನ್ನು ಶುದ್ಧಿ ಮಾಡಿಕೊಂಡು ನಂತರ ಕಳಶಕ್ಕೆ ಹಾಕಬೇಕು. ಆದರೆ ತಪ್ಪದೇ ಒಂದು ಅರಿಶಿಣದ ಕೊಂಬು ಅಥವಾ ತಾಳಿಯನ್ನು ಕಟ್ಟಬೇಕು, ಗೆಜ್ಜೆ ವಸ್ತ್ರವನ್ನು ತಪ್ಪದೇ ಹಾಕಬೇಕು. ಇನ್ನು ತಾಯಿಗೆ ಸುಗಂಧಭರಿತವಾದ ಹೂಗಳು ಅಂದರೆ ತುಂಬ ಇಷ್ಟ, ಅದರಿಂದ ಒಂದು ಕಳಶವನ್ನು ಅಲಂಕಾರ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಗೌರಿ ಸಾಮಾನು ಅಂತ ಸಿಗುತ್ತೆ ಅಂಗಡಿಗಳಲ್ಲಿ, ಅದು ಒಂದು ಪೊಟ್ಟಣವನ್ನು ತಂದು ಕಳಶದ ಪಕ್ಕ ಇಡಿ. ಅದು ಅಲಂಕಾರಿಕ ವಸ್ತುಗಳು ತಾಯಿಗೆ ತುಂಬಾ ಇಷ್ಟ ಆಗುತ್ತೆ. ಈ ರೀತಿ ನೀವು ಸರಳವಾಗಿ ಕಳಶವನ್ನು ಅಲಂಕಾರ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ತಾಯಿಗೆ ಒಂದು ವ್ರತವನ್ನು ಆಚರಿಸಿದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ, ನಿಮ್ಮ ಕೋರಿಕೆಗಳೆಲ್ಲ ತಾಯಿ ತೀರಿಸ್ತಾಳೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.